ಅಕೋ ನೋಡು ಬೆಣ್ಣೆಗಡಿಗೆ ಕೂಗಿ ಕರೆದಿದೆ. ಅಕೋ ನೋಡು, ಅಕೋ ನೋಡು ಬೆಣ್ಣೆಗಡಿಗೆ ಕೂಗಿ ಕರೆದಿದೆ. ಬಾ ಗೆಳೆಯ ಕದ್ದು ತಿನ್ನುವ ಸದ್ದು ಮಾಡದೆ. ಅಕೋ ನೋಡು ಬೆಣ್ಣೆಗಡಿಗೆ ಕೂಗಿ ಕರೆದಿದೆ. ಬಾ ಗೆಳೆಯ ಕದ್ದು ತಿನ್ನುವ ಸದ್ದು ಮಾಡದೆ, ಸದ್ದು ಮಾಡದೆ. ಗೋಪಿ ಇಲ್ಲೇ ಕಣ್ಣು ಮುಚ್ಚಿ ನಿದ್ರಿಸುತ್ತೀಹಳು, ಸದ್ದು ಕೇಳಿ ಮರುಗಳಿಗೆ ಎದ್ದು ಬಿಡುವಳು. ಗೋಪಿ ಇಲ್ಲೇ ಕಣ್ಣು ಮುಚ್ಚಿ ನಿದ್ರಿಸುತ್ತೀಯಳು, ಸದ್ದು ಕೇಳಿ, ಸದ್ದು ಕೇಳಿ ಮರುಗಳಿಗೆ ಎದ್ದು ಬಿಡುವಳು. ಅಕೋ ನೋಡು ಬೆಣ್ಣೆಗಡಿಗೆ ಕೂಗಿ ಕರೆದಿದೆ. ಬಾ ಗೆಳೆಯ ಕದ್ದು ತಿನ್ನುವ ಸದ್ದು ಮಾಡದೆ, ಸದ್ದು ಮಾಡದೆ. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಒಳಗೆ ಹೋಗುವ, ಸಜ್ಜೆ ಮೇಲೆ ಇಟ್ಟ ಮಡಕೆ ಕೆಳಗೆ ಇಳಿಸುವ. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಒಳಗೆ ಹೋಗುವ, ಸದ್ದೆ ಮಾಡ ಹೆಜ್ಜೆ ಸಜ್ಜ ಮೇಲೆ ಇಟ್ಟ ಮಡಿಕೆ ಕೆಳಗೆ ಇಳಿಸುವ. ಅಕೋ ನೋಡು ಬೆಣ್ಣೆಗಡಿಗೆ ಕೂಗಿ ಕರೆದಿದೆ. ಬಾ ಗೆಳೆಯ ಕದ್ದು ತಿನ್ನುವ ಸದ್ದು ಮಾಡದೆ, ಬಾ ಗೆಳೆಯ ಸದ್ದು ಮಾಡದೆ. ಕೊಂಚ ನನಗೆ ಕೊಂಚ ನಿನಗೆ ಹಂಚಿ ತಿನ್ನುವ, ಪಂಚೇಂದ್ರಿಯ ತಣಿಯುವವರೆಗೆ ಸೇರಿ ಮೆಲ್ಲುವ. ಕೊಂಚ ನನಗೆ ಕೊಂಚ ನಿನಗೆ ಹಂಚಿ ತಿನ್ನುವ, ಪಂಚೇಂದ್ರಿಯ ತಣಿಯುವವರೆಗೆ ಸೇರಿ ನಿಲ್ಲುವ. ಅಕೋ ನೋಡು, ಅಕೋ ನೋಡು ಬೆಣ್ಣೆಗಡಿಗೆ ಕೂಗಿ ಕರೆದಿದೆ. ಬಾ ಗೆಳೆಯ ಕದ್ದು ತಿನ್ನುವ ಸದ್ದು ಮಾಡದೆ, ಬಾ ಗೆಳೆಯ ಕದ್ದು ತಿನ್ನುವ ಸದ್ದು ಮಾಡದೆ. ಅಯ್ಯೋ ಗೆಳೆಯ ಕೈ ಜಾರಿ ಮಡಕೆ ಒಡೆಯಿತು, ಗೋಪಮಗೆ ತಿಳಿಯಿತೆನು ಕತೆಯ ಮುಗಿಯಿತು. ಅಯ್ಯೋ ಗೆಳೆಯ ಕೈ ಮಡಕೆ ಒಡೆಯಿತು, ಗೋಪಮ್ಮ ತಿಳಿಯಿತೆನು ಕತೆಯ ಮುಗಿಯಿತು. ಅಕೋ ನೋಡು ಬೆಣ್ಣೆಗಡಿಗೆ, ಅಕೋ ನೋಡು ಬೆಣ್ಣೆಗಡಿಗೆ ಕೂಗಿ ಕರೆದಿದೆ, ಬಾ ಗೆಳೆಯ ಕದ್ದು ತಿನ್ನುವ ಸದ್ದು ಮಾಡದೆ, ಬಾ ಗೆಳೆಯ ತಿನ್ನುವ ಸದ್ದು ಮಾಡದೆ. ಆಕೆ ಎದ್ದು ಬರುವ ಮೊದಲು ಓಡಿ ಹೋಗುವ, ಏನು ಅರಿಯದಂತೆ ನಾವು ನಟನೆ ಮಾಡುವ. ಆಕೆ ಎದ್ದು ಬರುವ ಮೊದಲು ಓಡಿ ಹೋಗುವ, ಏನು ಅರಿಯದಂತೆ ನಟನೆ ನಾವು ಮಾಡುವ. ನಿತ್ಯ ಅಮ್ಮನೊಡನೆ ಇದೇ ಕಣ್ಣು ಮುಚ್ಚಾಲೆ, ನಿತ್ಯ ಅಮ್ಮನೊಡನೆ ಇದೇ ಕಣ್ಣು ಮುಚ್ಚಾಲೆ. ತಿಳಿಯದೇನು ಆ ತಾಯಿಗೆ ಕೃಷ್ಣನ ಲೀಲೆ, ತಿಳಿಯದೇನು ಆ ತಾಯಿಗೆ ಕೃಷ್ಣನ ಲೀಲೆ. ಅಕೋ ನೋಡು, ಅಕೋ ನೋಡು ಬೆಣ್ಣೆಗಡಿಗೆ, ಅಕೋ ನೋಡು ಬೆಣ್ಣೆಗಡಿಗೆ ಕೂಗಿ ಕರೆದಿದೆ, ಬಾ ಗೆಳೆಯ ಕದ್ದು ತಿನ್ನುವ ಸದ್ದು ಮಾಡದೆ, ಬಾ ಗೆಳೆಯ, ಬಾ ಗೆಳೆಯ ಕದ್ದು ತಿನ್ನುವ ಸದ್ದು ಮಾಡದೆ. ಅಕೋ ನೋಡು, ಅಕೋ ನೋಡು, ಅಕೋ ನೋಡು ಬೆಣ್ಣೆಗಡಿಗೆ ಕೂಗಿ ಕರೆದಿದೆ, ಬಾ ಗೆಳೆಯ ಕದ್ದು ತಿನ್ನುವ ಸದ್ದು ಮಾಡದೆ, ಸದ್ದು ಮಾಡದೆ.